ಕಲಬುರಗಿ ಮಹಾನಗರದ ಜಿ ಆರ್ ನಗರ ಬಡಾವಣೆಯಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನದ ಇಪ್ಪತ್ತೈದನೆಯ ಜಾತ್ರಾ ಮಹೋತ್ಸವದ ವಿಶೇಷವಾಗಿ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಈ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಮ್ಮೆಲ್ಲ ಬಡಾವಣೆಯ ಕಮಿಟಿ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಸರ್ವ ಸದಸ್ಯರು ಕೂಡಿಕೊಂಡು ಈ ರಜ ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ವಿಶೇಷವಾಗಿ ಇಪ್ಪತ್ತೈದು ಸಾಮೂಹಿಕ ಮದುವೆಯನ್ನು ಮಾಡಬೇಕಂತ ತಿಳ್ಕೊಂಡು ಎಲ್ಲ ನಮ್ಮ ಕಮಿಟಿ ಹಿರಿಯರು ಕೂಡಿಕೊಂಡು ನಿರ್ಧಾರ ಮಾಡಿದ್ದಾರೆ ಒಟ್ಟಾರೆ ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಅನೇಕ ಬಡವಣಿಯ ಜನ ಇವತ್ತ ಎರಡನೇ ಅಭಿನವ ಶ್ರೀಶೈಲ ಕ್ಷೇತ್ರ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ ಇಂಥ ಸಂದರ್ಭದೊಳಗೆ ಇಪ್ಪತ್ತೈದು ಸಾಮೂಹಿಕ ಮದುವೆಯನ್ನು ಬಡವರಿಗಾಗಿ ವಿಶೇಷವಾಗಿ ಬಡವರಿಗೆ ಬಲ್ಯದರಿಗೆ ದೀನರಿಗೆ ದಲಿತರಿಗೆ ಒಟ್ಟಾರೆ ಬಡ ಜನಕ್ಕೆ ಕಲ್ಯಾಣ ಆಗಲಿ ಅಂತ ತಿಳ್ಕೊಂಡು ಇಪ್ಪತ್ತೈದನೆಯ ಜಾತ್ರಾ ಮಹೋತ್ಸವ ರಜತ ಮಹೋತ್ಸವ ನಿಮಿತ್ತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಜನ ಪರಮ ಪೂಜ್ಯರು ನಾಡಿನ ನಾ ಮೂಲೆಗಳಿಂದ ಹರಗುರು ಚರಮೂರ್ತಿಗಳು ಬಂದು ಈ ಕಾರ್ಯಕ್ರಮದವರು ಪಾಲ್ಗೊಳ್ಳುತ್ತಿದ್ದಾರೆ ವಿಶೇಷ ಅಂತಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪತ್ರಿಕಾ ಪ್ರತಿನಿಧಿಗಳು ಮಾಧ್ಯಮದ ಮಿತ್ರರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಡ್ತೀರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಕಮಿಟಿ ಪರವಾಗಿ ದೇವಸ್ಥಾನ ಪರವಾಗಿ ಬಡಾವಣೆ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ ಜಿಆರ್ ನಗರದ ಕ್ಷೇತ್ರಾಧಿಪತಿಯಾದ ಶ್ರೀ ಮಲ್ಲಿಕಾರ್ಜುನ ದೇವರನ್ನು ನೆನೆಸುತ್ತ ನಾವು ಈ ಕಮಿಟಿ ವತಿಯಿಂದ ತಿಳಿಸಿದ್ರೆ ನಮ್ಮ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವ ಇಪ್ಪತ್ನಾಲ್ಕು ಮುಗಿದು ಇಪ್ಪತ್ತೈದು ಮುಂದಿನ ಉಗಾದಲ್ಲಿ ಪ್ರಾರಂಭವಾಗ್ತಿದೆ ಅದರ ನಿಮಿತ್ತವಾಗಿ ಇಪ್ಪತ್ತೈದು ಜೋಡಿಗಳನ್ನು ಸಾಮೂಹಿಕ ವಿವಾಹ ಫ್ರೀಯಾಗಿ ಉಚಿತವಾಗಿ ಮಾಡಿಕೊಡುವಾಗಂದು ನಾವೆಲ್ಲ ಕಮಿಟಿ ವತಿಯಿಂದ ಹಾಗೂ ನಮ್ಮ ಸುತ್ತಮುತ್ತಲಿರುವಂಥ ಕಾಲನಿ ವತಿಯಿಂದ ಎಲ್ಲರೂ ವಿಚಾರ ಮಾಡಿ ಇದನ್ನು ನಡೆಸ್ಕೊಳ್ಬೇಕಂತ ತಿಳ್ಕೊಂಡು ತಿಳಿಸ್ತಾ ಇದ್ದೇವೆ ಆದ್ದರಿಂದ ಮತ್ತು ಎಲ್ಲ ಈ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಳ್ಳುವವರು ಯಾವುದೇ ಅವರಿಗೆ ಉಚಿತವಾಗಿ ಮಾಡಿಕೊಡ್ತದೆ ಯಾವುದೇ ಅವರಿಗೆ ಮತ್ತೇನಪ್ಪ ಅಂದ್ರೆ ಬಿಲ್ ಇರೋದಿಲ್ಲ ದಯವಿಟ್ಟು ತಾವೆಲ್ಲರೂ ಸಹಕಾರ ಕೊಡಬೇಕು ಮತ್ತು ಈ ಮದುವೆಗೆ ಇಪ್ಪತ್ತೈದು ಪೀಠಾಧಿಪತಿಗಳು ಪರಮ ಪೂಜ್ಯಗಳ ಸಾಮೂಹಿಕವಾಗಿ ಈ ಸಾಮೂಹಿಕ ವಿವಾಹಕ್ಕೆ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ ದಯವಿಟ್ಟು ವರ ವಧುವರರು ತಾವು ಸಹ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಕಲಬುರಗಿ ಮಹಾನಗರದ ಅಳಂದ ರಸ್ತೆ ರಸ್ತೆಯಲ್ಲಿರುವ ಚೌಕ್ ಆರ್ ನಗರ್ ವಿಶ್ವರಾಧ್ಯ ಕಾಲನಿ ಕೈಲಾಶ್ ನಗರ್ ಶುಬೇದಾರ್ ಲೇಔಟ್ ಒಂದು ಏರಿಯಾದಲ್ಲಿದ್ದಂಥ ಶ್ರೀ ಮಲ್ಲಿಕಾರ್ಜುನ ದೇವಾಲಯದ ಒಂದು ರಜತ್ ಮಹೋತ್ಸವ ಇಪ್ಪತ್ತೈದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿವಸ ಅವತ್ತಿನ ದಿವಸ ನಾವೇನಾದ ಇಪ್ಪತ್ತೈದು ಜೋಡಿಗಳ ಸಾಮೂಹಿಕ ವಿವಾಹ ಮಾಡ್ಬೇಕಂತ ಹೇಳಿ ಅಪೇಕ್ಷೆ ಇಟ್ಕೊಂಡಿದ್ದೆವು ಈ ಒಂದು ಸಾಮೂಹಿಕ ವಿವಾಹಕ್ಕೆ ನಾಡಿನ ಹೆಸರಾಂತ ಇಪ್ಪತ್ತೈದು ಮಹಾ ಪೂಜ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಇಪ್ಪತ್ತೈದು ಸಾಮೂಹಿಕ ವಿವಾಹ ಉಚಿತವಾಗಿ ಯಾವುದೇ ಥರದ ಏನು ಅವ್ರ ಅಪೇಕ್ಷೆ ಇರದೆ ನಮ್ಮ ದೇವಸ್ಥಾನ ಕಡೆಯಿಂದ ಎಲ್ಲ ಉಚಿತವಾಗಿ ವಿವಾಹ ಏರ್ ಏರ್ ಏರ್ಪಡ್ ಮಾಡಿರ್ತೇವೆ ಯಾರು ಈ ಒಂದು ನಮ್ಮ ಉಚಿತ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡು ಇಚ್ಛೆ ಉಳ್ಳವರು ಏನದ ಬಂದು ಸ ವಿವಾಹ ಮಾಡ್ಕೋ ಇಚ್ಛರಿಗೆ ನಾವು ದೇವಸ್ಥಾನ ಕಮಿಟಿ ಎಲ್ಲ ಸದಸ್ಯರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಂಬರ್ ಕೊಡ್ತದೆ ನಿಮಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಆ ಒಂದು ಕಾರ್ಯಕ್ರಮ ಕಾರ್ಯಕ್ರಮ ಎಲ್ಲರೂ ಯಶಸ್ವಿಗೊಳಿಸ್ಬೇಕು ಮೀಡಿಯಾ ಮಿತ್ರರಿಗೆ ಎಲ್ಲ ತಮಗೆ ಪ್ರಿಂಟ್ ಮೀಡಿಯಾ ಆಗಿರ್ಬೋದು ಎಲ್ಲ ಎಲ್ಲರಿಗೂ ಕೂಡ ವಿನಂತಿ ಏನಪ್ಪ ಅಂತಂದ್ರೆ ತಾವು ಯಾವಾಗನು ಒಂದು ಸ್ವಲ್ಪ ಈ ಒಂದು ಕಾರ್ಯಕ್ರಮ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಇದ್ದಂತ ಈ ಸಾಮೂಹಿಕ ಕಾರ್ಯಕ್ರಮಕ್ಕೆ ಒಂದು ಹೆಚ್ಚಿನ ಮಹತ್ವ ಕೊಟ್ಟು ಜನ ಪ್ರಚಾರ ಅಂದ್ರೆ ಎಲ್ಲರಿಗೆ ಅನುಕೂಲ ಅಂತ ಹೇಳಿದ್ರೆ ತಮ್ಮ ಮೂಲಕ ಕೇಳ್ಕೊತೀನಿ ತಮಗುನು ಇನ್ನೊಂದು ಮನವಿ ಮತ್ತೊಮ್ಮೆ ಅಂದ್ರೆ ಒಂದ್ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡ್ರಿ ಅಂತ